ನೇತ್ರಾವತಿ ತೀರದ ಬುರುಡೆ ರಹಸ್ಯ ಬಿಚ್ಚಿಡುತ್ತಾ ಜಿಪಿಆರ್ ಆರ್ ಮಳೆ ಮಣ್ಣು ಅಡ್ಡಿ ಮೀರಿ ಭೂಗರ್ಭದ ರಹಸ್ಯವನ್ನು ಬೇಧಿಸುತ್ತಾ ಜಿ ಪಿ ಆರ್ ಡ್ರೋಣ್ ಮೌಂಟೆಡ್ ಜಿ ಪಿ ಆರ್ ಆಗಿರುವ ಸವಾಲುಗಳೇನು ಡ್ರೋಣ್ ಮೌಂಟೆಡ್ ಜಿಪಿಆರ್ ಆರ್ ಇದು ಮಳೆ ಇರಲಿ ಬಿಸಿಲಿರಲಿ ಮತ್ತಿತರ ವಾತಾವರಣದ ಪ್ರತಿಕೂಲ ಅಂಶಗಳಿರಲಿ ಅದನ್ನ ಮೀರಿ ಹೋಗುತ್ತಾ ಜಿ ಪಿ ಆರ್ ತರಂಗಗಳಿಗೆ ತೇವಾಂಶ ನದಿ ನೀರು ಅಡ್ಡಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ತೇವ ಮಣ್ಣಾಗಿರುವ ಕಾರಣ ತರಂಗಗಳು ದುರ್ಬಲವಾಗುವ ಸಾಧ್ಯತೆಗಳಿರುತ್ತೆ ಅಣೆಕಟ್ಟು ವಿದ್ಯುತ್ ಕಂಬಗಳ ಹತ್ತಿರ ಜಿ ಪಿ ಆರ್ ಬಳಕೆಯ ದೊಡ್ಡ ಸವಾಲು ವಿದ್ಯುತ್ ಕಂಬದ ತಳಪಾಯದಲ್ಲಿ ಲೋಹದ ರಾಡಾರ್ ರಾಡ್ಗಳಿರುತ್ತೆ ಕಾಂಕ್ರೀಟ್ ಇರುವ ಹಿನ್ನೆಲೆ ಅಡ್ಡಿಯಾಗುತ್ತೆ ಇವುಗಳ ಪ್ರತಿಫಲನ ಮಾದರಿ ಗೊಂದಲ ಮಾಡುವಂಥ ಸಾಧ್ಯತೆ ಇರುತ್ತೆ ತೇವಾಂಶದಿಂದ ಕೇವಲ ಒಂದು ಅಥವಾ ಎರಡು ಮೀಟರ್ ಆಳದ ಡೇಟಾ ಸಿಗಬಹುದು ಅದಕ್ಕೂ ಆಳಕ್ಕೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಆದಿತ್ಯ ಗಮನಿಸ್ತಾ ಇದ್ದೀವಿ ಕಾರ್ಮಿಕರನ್ನು ಬಳಸಿ ಶೋಧ ಮಾಡುವಾಗ ಅಥವಾ ಅಗೆಯುವಾಗ ಅನೇಕ ರೀತಿಯ ಸಮಸ್ಯೆಗಳಿತ್ತು ಅಲ್ಲಿ ಗುಡ್ಡ ಕುಸಿತದ ಪರಿಣಾಮವೋ ಅಥವಾ ಪ್ರವಾಹ ಬಂದು ಮುಚ್ಚಿ ಹೋಗಿರುವ ಸಾಧ್ಯತೆನೋ ಅದ ಅದರ ಮೇಲೆ ಗಿಡ ಬೆಳೆದಿರುವಂಥ ಸಾಧ್ಯತೆನೋ ಹೀಗೆ ಅನೇಕ ಕಾರಣಗಳಿತ್ತು ಆ ಕಾರಣಗಳಿಂದಾಗಿ ಕೊಂಚ ಹಿನ್ನಡೆ ಇತ್ತು ಈಗ ಜಿ ಪಿ ಆರ್ಗೂ ಕೂಡ ಕೆಲವಷ್ಟು ಸವಾಲುಗಳಿದೆ ಅಂತ ಹೇಳಿದರೆ ಹೇಗೆ ಅದನ್ನು ಪರಿಹರಿಸಲಿಕ್ಕೆ ಸಾಧ್ಯ ಒಂದು ಅಥವಾ ಎರಡು ಮೀಟರ್ ಹೋದರೆ ಖಂಡಿತ ಅಷ್ಟೇ ಸಾಕು ಅಂತ ಅನಿಸುತ್ತೆ ಅಲ್ವಾ ಏನಂತ ಏನು ಹೇಳ್ತಾರೆ ತಜ್ಞರು ದಶರಥ್ ಹೌದು ಸಾಮಾನ್ಯವಾಗಿ ಜಿ ಪಿ ಆರ್ ಬಳಕೆ ಮಾಡುವಂಥ ಸಂದರ್ಭ ಇದರ ರೇಡಿಯೇಷನ್ ಏನಿದೆ ಸರಿಸುಮಾರು ನಲವತ್ತು ಫೀಟ್ವರೆಗೂ ಕೂಡ ಹೋಗುತ್ತೆ ಅಂದರೆ ಸರಿಸುಮಾರು ಹನ್ನೆರಡು ಮೀಟರ್ವರೆಗೂ ಕೂಡ ಹೋಗುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆ ಆದರೆ ಈಗ ಪ್ರಸ್ತುತ ಪರಿಸ್ಥಿತಿ ಏನು ಅಂದರೆ ಅದಕ್ಕೆ ಬೇಕಾದಂಥ ಅನುಕೂಲ ವಾತಾವರಣ ಇಲ್ಲ ಅಂತ ಯಾಕಂದರೆ ಮಳೆ ಬರ್ತಾ ಇದೆ ಒಂದು ಕಡೆಯಿಂದ ಧಾರಾಕಾರವಾಗಿ ಮಳೆ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿನ ಮಣ್ಣು ಬಹಳ ಹ್ಯುಮಿಡ್ ಆಗಿರುತ್ತೆ ತೇವಾಂಶ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಮತ್ತು ಪಕ್ಕದಲ್ಲೇ ನದಿ ಇರುವಂಥ ಕಾರಣದಿಂದಾಗಿ ಈ ಮಣ್ಣಿನ ಅಡಿಭಾಗದಲ್ಲಿ ಯಾಕಂದರೆ ಆ ನದಿ ಮತ್ತು ಆ ಜಾಗ ಏನಿದೆ ಆ ಜಾಗವನ್ನು ಉತ್ಕರಣ ಮಾಡುವ ಸಂದರ್ಭ ಸರಿಸುಮಾರು ಸುಮಾರು ಮೂರು ಫೀಟ್ ಅಂತರಕ್ಕೆ ಆಳಕ್ಕೆ ಹೋದ ಸಂದರ್ಭ ಅದು ನದಿಯ ಸಮಾನವಾಗಿರುವಂತಹ ಸಾಧ್ಯತೆ ಇದೆ ಆ ಸಂದರ್ಭ ಅಡಿಭಾಗದಿಂದ ನೀರು ಬರುವಂತಹ ಸಾಧ್ಯತೆಗಳು ಕೂಡ ಇದೆ ಸೊ ಈ ಎಲ್ಲ ಸವಾಲುಗಳನ್ನ ಮೀರಿ ಜಿ ಪಿ ಆರ್ ವರ್ಕ್ ಮಾಡುತ್ತಾ ಅನ್ನೋದು ಯಾಕಂದ್ರೆ ಈ ಹಿಂದೆ ಪಾಯಿಂಟ್ ನಂಬರ್ ಒನ್ ಅಲ್ಲೂ ಕೂಡ ಇದೇ ಒಂದು ಸಮಸ್ಯೆ ಎದುರಾಗಿತ್ತು ಸರಿಸುಮಾರು ಆ ಪಾಯಿಂಟ್ ಏನಿತ್ತು ಅದು ನದಿಗೆ ಒಂದು ನದಿಯ ಲೆವೆಲ್ ಅಲ್ಲಿ ಆ ಪಾಯಿಂಟ್ ಇತ್ತು ಸರಿಸುಮಾರು ಮೂರು ಫೀಟ್ ಆಳಕ್ಕೆ ಹೋದ ಸಂದರ್ಭ ಅಲ್ಲಿ ನೀರ್ ಬರುತ್ತೆ ಕಾರ್ಯಾಚರಣೆ ಸ್ವಲ್ಪ ಸಮಯದ ತನಕ ಬ್ರೇಕ್ ಆಗುತ್ತೆ ಆ ಬಳಿಕ ಹಿಟಾಚಿ ಬಂದು ಕಾರ್ಯಾಚರಣೆ ಮುಂದುವರಿಸುವಂತಹ ಸಾಧ್ಯತೆಗಳು ಅಲ್ಲಿ ಎದುರಾಯಿತು ಹಾಗಾಗಿ ಇವತ್ತು ಕೂಡ ಅದೇ ಸಮಸ್ಯೆ ಎದುರಾಗುವಂತಹ ಸಾಧ್ಯತೆ ಇದೆ ಈಗಾಗಲೇ ಜಿ ಪಿ ಆರ್ ಬಂದು ಅಲ್ಲಿ ಪ್ರಾಯೋಗಿಕ ಹಾರಾಟವನ್ನೇ ನಿನ್ನೆ ನಡೆಸಿತ್ತು ಮತ್ತು ಆ ಜಾಗವನ್ನು ಕ್ಲೀನ್ ಮಾಡಿದ್ದಾರೆ ಸೊ ಇವತ್ತು ಕೂಡ ಒಂದು ಪ್ರಾಯೋಗಿಕ ಹಾರಾಟವನ್ನು ಮಾಡೋದಕ್ಕೆ ಶುರು ಮಾಡಿದ್ದಾರೆ ಯಾಕಂದರೆ ಏನು ಅಧಿಕಾರಿಗಳ ತಂಡ ಏನಿದೆ ಅವರು ಇನ್ನೂ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲೇ ಇದ್ದಾರೆ ಅನಾಮಿಕಾ ದೂರು ದಾರ ಕೂಡ ಅದೇ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಲಿ ಇರುವಂತದ್ದು ಎ ಸಿ ವರ್ಗೀಸ್ ಅವರು ಕೂಡ ಇಲ್ಲೇ ಇದ್ದಾರೆ ಹಾಗಾಗಿ ಇವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಒಂದು ಸಭೆಯನ್ನ ಮಾಡಿ ಈ ಇಲ್ಲಿಂದ ಹೊರಡುವಂತಹ ಸಾಧ್ಯತೆಗಳು ಇನ್ನೊಂದು ಕಡೆಯಿಂದ ಧಾರಾಕಾರ ಮಳೆ ಬರ್ತಾ ಇದೆ ಮಳೆ ಬರುವ ಸಂದರ್ಭದಲ್ಲಿ ಈ ಜಿ ಪಿ ಆರ್ ತನ್ನ ಕಾರ್ಯಾಚರಣೆ ಮಾಡೋದಕ್ಕೆ ಬಹಳ ಅಡಚಣೆಗಳು ಆಗುವಂಥದ್ದು ಇದೆ ಯಾಕಂದರೆ ಡ್ರೈ ಮಣ್ಣು ಆಗಿದ್ದ ಸಂದರ್ಭ ಜಿ ಪಿ ಆರ್ ಏನು ಮಾಡುತ್ತೆ ಅಂದರೆ ಅದರ ಒಂದು ರೇಡಿಯೇಷನ್ಗಳನ್ನು ಭೂಮಿ ಆಳಕ್ಕೆ ಕಳುಹಿಸಿದ ಸಂದರ್ಭ ಅದು ಏನು ವಾಪಸ್ ಆಗುತ್ತೋ ಯಾವುದಕ್ಕೆ ಆ ರೇಡಿಯೇಷನ್ ಟಚ್ ಆಗಿ ವಾಪಸ್ ಆಗುವಂತಹ ಆ ಡಿಲೇ ಸಮಯ ಏನಿದೆ ಆ ಅಂತರ ಏನಿದೆ ಆ ಅಂತರದ ಆಧಾರದಲ್ಲಿ ಅಡಿಗಡೆ ಯಾವ ರೀತಿಯ ವಸ್ತುಗಳು ಇದೆ ಅನ್ನುವಂಥ ರೀತಿಯ ಮಾಹಿತಿಯನ್ನು ಅಧಿಕಾರಿಗಳು ಕಲೆ ಹಾಕ್ತಾರೆ ಆದರೆ ಇಲ್ಲಿ ಮಣ್ಣು ಬಹಳ ತೇವಾಂಶದಿಂದ ಕೂಡಿರುವಂಥ ಕಾರಣದಿಂದಾಗಿ ವಿದ್ಯುತ್ ಚಾಲಕಿಕತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಇದರಿಂದಾಗಿ ಏನು ಅಂದುಕೊಂಡ ರೀತಿಯಲ್ಲಿ ಇದು ಕಾರ್ಯಾಚರಣೆ ಮಾಡುತ್ತೆ ಅನ್ನುವಂಥದ್ದು ಬಹಳ ಕಮ್ಮಿ ಹಾಗಾಗಿ ಸಾಕಷ್ಟು ಸವಾಲುಗಳು ಕೂಡ ಇದೆ ಇದರೊಂದಿಗೆ ಅಂಡರ್ಗ್ರೌಂಡ್ ಕೇಬಲ್ಗಳಾಗಿರ್ಬೋದು ಸುತ್ತಮುತ್ತಲಿನ ವಿದ್ಯುತ್ ತಂತಿಗಳಾಗಿರ್ಬೋದು ಈ ವಿದ್ಯುತ್ ತಂತಿಗಳನ್ನು ಆಫ್ ಮಾಡ್ತಾ ಹೋದರೆ ಇದರ ವಿಕಿರಣಗಳು ಕೂಡ ಒಂದು ರೀತಿ ತರಂಗಗಳು ಕೂಡ ಇದಕ್ಕೆ ತೊಂದರೆಯನ್ನು ಕೊಡುವಂತ ಸಾಧ್ಯತೆ ಇದೆ ಹಾಗಾಗಿ ಎಲ್ಲ ಅಡೆಚಣೆಗಳನ್ನು ಮೀರಿ ಈ ಜಿ ಪಿ ಆರ್ ಇವತ್ತು ಯಶಸ್ವಿ ಆಗುತ್ತಾ ಅನ್ನುವಂಥದ್ದೇ ಇರುವಂಥ ಒಂದು ಪ್ರಶ್ನೆ ಸಾಮಾನ್ಯ ಜಿ ಪಿ ಅನ್ನು ಕೂಡ ಬಳಸ್ತಾ ಇಲ್ಲ ಇಲ್ಲಿ ಇಲ್ಲಿ ಡ್ರೋನ್ ಮೌಂಟೆಡ್ ಜಿ ಪಿ ಅನ್ನು ಯೂಸ್ ಮಾಡ್ತಾ ಇದ್ದಾರೆ ಈ ಡ್ರೋನ್ ಮೌಂಟೆಡ್ ಜಿ ಪಿ ಿ ಪಿ ಆರ್ ಸಾಮಾನ್ಯವಾಗಿ ಬಳಕೆ ಮಾಡುವಂಥ ಜಿ ಪಿ ಆರ್ಗಿಂತ ಗಿಂತ ಮೇಲ್ಭಾಗದಲ್ಲಿ ಹಾರಾಟವನ್ನು ನಡೆಸಿ ಆ ಒಳಗಡೆ ಏನು ಇದೆ ಅನ್ನುವಂಥದ್ದನ್ನು ಅದು ಕಂಡುಕೊಳ್ಳುತ್ತೆ ಸೊ ನಿನ್ನೆ ಪ್ರಾಯೋಗಿಕವಾಗಿ ಹಾರಾಟ ಮಾಡಿದ ಸಂದರ್ಭ ಅಧಿಕಾರಿಗಳು ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದರೆ ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಬಹುದು ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಆದರೆ ನಿನ್ನೆ ಕಾರ್ಯಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಅಷ್ಟಾಗಿ ಮಳೆ ಬರ್ತಾ ಇರಲಿಲ್ಲ ಆದರೆ ಈಗ ಧಾರಾಕಾರವಾಗಿ ಮಳೆ ಬರ್ತಾ ಇದೆ ಸೊ ಈ ಎಲ್ಲ ಸವಾಲುಗಳನ್ನು ಮೀರಿಯೂ ಕೂಡ ಜಿ ಪಿ ಆರ್ ಆ ಅಡಿಭಾಗದಲ್ಲಿರುವಂಥ ರಹಸ್ಯವನ್ನು ಭೇದಿಸುತ್ತಾ ಅನ್ನುವಂಥದ್ದೇ ಸದ್ಯ ಇರುವಂಥ ಪ್ರಶ್ನೆ ಇನ್ನೂ ಅಲ್ಲಿ ಬೇಕಾದಂಥ ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ ಎಲ್ಲ ಪಾಯಿಂಟ್ಗಳಿಗೆ ಹೋಲಿಸಿದಂಥ ಸಂದರ್ಭ ಪಾಯಿಂಟ್ ನಂಬರ್ ತರ್ಟೀನ್ ಬಹಳ ದೊಡ್ಡ ಪಾಯಿಂಟ್ ಅದು ಬಹಳ ವಿಸ್ತೀರ್ಣವನ್ನು ಹೊಂದಿರುವಂಥ ಪಾಯಿಂಟ್ ಆ ಕ್ರೈಮ್ ಸೀನನ್ನು ಕೂಡ ಅಲ್ಲಿ ಬಹಳ ದೊಡ್ಡ ದೊಡ್ಡ ಗಾತ್ರದಲ್ಲಿ ಹಾಕಿರುವಂಥದ್ದು ಆದರೆ ಈಗ ಇದನ್ನು ಇನ್ನಷ್ಟು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಆ ಸುತ್ತಮುತ್ತಲಿನ ಪ್ರದೇಶಕ್ಕೂ ಕೂಡ ಅದನ್ನು ವಿಸ್ತರಣೆ ಮಾಡ್ತಾ ಇರುವಂಥದ್ದು ಮಾಹಿತಿ ಬರ್ತಾ ಇದೆ ಅದರೊಂದಿಗೆ ಆ ಪ್ರದೇಶಕ್ಕೆ ಬೇಕಾದ ರೀತಿಯಲ್ಲಿ ಅಂದರೆ ಜಿ ಪಿ ಆರ್ನ ಒಂದು ಕಾರ್ಯಾಚರಣೆಗೆ ಬೇಕಾದಂತಹ ರೀತಿಯಲ್ಲಿ ಏನೆಲ್ಲ ವ್ಯವಸ್ಥೆಗಳು ಬೇಕು ಪ್ರಮುಖವಾಗಿ ಅಲ್ಲಿ ಇರುವಂತಹ ಪ್ರದೇಶ ಏನಿದೆ ಸಾಕಷ್ಟು ಗಿಡಗಳು ಬೆಳೆದಿತ್ತು ಅಲ್ಲಿ ಅದನ್ನು ಕ್ಲೀನ್ ಮಾಡುವಂಥದ್ದನ್ನು ಕೂಡ ಈಗಾಗಲೇ ಕಾರ್ಮಿಕರು ಮಾಡಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಿ ಪಿ ಆರ್ ಯಂತ್ರ ಏನಿದೆ ಅದು ಈಗಾಗಲೇ ತಲುಪಿ ಆಗಿದೆ ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳು ಸೇರಿದಂತೆ ಏನು ಇಲ್ಲಿ ತಜ್ಞರಿದ್ದಾರೋ ಅವರೆಲ್ಲರೂ ಕೂಡ ಸ್ಪಾಟಿಗೆ ಹೋಗ್ಲಿಕ್ಕಿದ್ದಾರೆ ಅನಾಮಿಕ ಕೂಡ ಸ್ಪಾಟಿಗೆ ಹೋಗ್ಲಿಕ್ಕಿದ್ದಾರೆ ಆ ಪುತ್ತೂರಿ ಎ ಸಿ ವರ್ಗೀಸವರ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಾಚರಣೆ ಆರಂಭವಾಗುವಂತಹ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಣಗಣನೆ ಆರಂಭವಾಗಿದೆ ದಶರಥ ಇವತ್ತಾದರೂ ಕೂಡ ಈ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಈ ಪಂಜರಗಳಿಗೆ ಸಂಬಂಧಪಟ್ಟ ಹಾಗೆ ಸತ್ಯಗಳು ಹೊರಬರುತ್ತಾ ಇದರೊಂದಿಗೆ ಕೇವಲ ಪಾಯಿಂಟ್ ನಂಬರ್ ಆದಿತ್ಯ